ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Likhita's channel. ಇದು ಬೀನ್ಸ್ ಎಲ್ಲ ನಮ್ಮ ಗಾರ್ಡನಲ್ಲೇ ಬೆಳೆದಿರೋದು. ಎಷ್ಟೊಂದು ಬಿಡ್ತಾ ಇದೆ ಇವಾಗ. ತುಂಬಾ ನಾರಿದೆ ಈ ಬೀನ್ಸಲ್ಲಿ, ಅಷ್ಟೇ ರುಚಿ ರುಚಿಯಾಗಿದೆ ಇದು. ಪಲ್ಯ, ಸಾಂಬಾರು ಏನು ಮಾಡಿದ್ರೂ ಚೆನ್ನಾಗಿರುತ್ತೆ. ಎಷ್ಟೊಂದು ಬಿಡ್ತಾ ಇದೆ ನೋಡಿ. ಇವತ್ತು ನಾನು ನಿಮಗೆ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಂದು ಹೊಸ ಥರದ್ದು ಗೋಧಿ ಪುರಿ ಅಂತಾರೆ ಇದಕ್ಕೆ. ನಾನು ಯಾವಾಗಲೂ ಒಬ್ಬರು ಇದನ್ನು ತೊಗೊಂಬರ್ತಾರೆ ಇಲ್ಲಿ ಮಾರೋದಕ್ಕೆ ಮನೆ ಹತ್ರ. ಅವರು ರಾಗಿ ಅವಲಕ್ಕಿ ತೊಗೊಂಬರ್ತಾಯಿದ್ರು, ಈ ಸಲ ಇದನ್ನು ತಂದಿದ್ದರು. ನನಗೂ ಗೊತ್ತಿರಲಿಲ್ಲ ಇದು ಗೋಧಿ ಪುರಿ ಅಂತಾರೆ ಅಂತ. ಏನೋ ಹೊಸ ಥರ ಇದೆಯಲ್ಲ ಅಂತ ಟೇಸ್ಟ್ ಮಾಡೋಣ ಅಂತ ತಗೊಂಡೆ. ನನ್ನ ಮಗಳಿಗೂ ಇದು ಇಷ್ಟ ಆಯಿತು, ಚೆನ್ನಾಗಿದೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಮಂಡಕ್ಕಿ ಥರನೇ ಬರುತ್ತೆ, ಬಟ್ ಗೋಧಿಲಿ ಮಾಡಿರ್ತಾರೆ ಅಷ್ಟೇ. ಒಂದು ಸ್ವಲ್ಪ ಎಣ್ಣೆ ಇಟ್ಬಿಟ್ಟು, ಸ್ವಲ್ಪನೇ ಎಣ್ಣೆ ಇಡಿಸುತ್ತೆ ಇದಕ್ಕೆ. ಫಸ್ಟಿಗೆ ಒಂದಿಷ್ಟು ಕಡಲೆ ಬೀಜ ಹಾಕ್ಕೋಬೇಕು. ನಾನು ಫಸ್ಟ್ ಹಿಂಗೆ ಹಾಕಿದೆ, ಆಮೇಲೆ ಕಡಲೆ ಬೀಜ ಹಾಕ್ಕೋಬೇಕು. ನಮ್ಗೆ ಎಷ್ಟು ಬೇಕಾದರೂ ಕಡಲೆ ಬೀಜ ಆ್ಯಡ್ ಮಾಡ್ಬೋದು. ಸ್ವಲ್ಪ ಗರಿ ಗರಿಯಾಗಿ ಅದನ್ನು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೋಬೇಕು. ಅದನ್ನು ಅಷ್ಟೇ ಒಂಚೂರು ಗರಿಗರಿಯಾಗೋವರೆಗೂ ಒಂಚೂರು ಎಣ್ಣೆಲಿ ಫ್ರೈ ಮಾಡಬೇಕು. ತುಂಬ ರುಚಿಯಾಗಿತ್ತು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಂದು ಸ್ವಲ್ಪ ಒಂದು ಬಾಕ್ಸಲ್ಲಿ ಮಾಡಿ ಇಟ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ, ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಆಮೇಲೆ ಇದು ತಿನ್ನೋದಕ್ಕೂ ಒಂಥರ ಗರಿಗರಿಯಾಗೇ ಇತ್ತು. ಒಂದು ಸ್ವಲ್ಪ ಕರಿಬೇವು. ನಾನು ನೋಡೇ ಇರಲಿಲ್ಲ ಇದನ್ನು, ಟೇಸ್ಟು ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಇದನ್ನು ನೋಡಿದ್ದು, ಗೋಧಿ ಪುರಿ ಅಂತಾರೆ ಅಂತ. ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಆಲ್ರೆಡಿ ಅದು ಉಪ್ಪಿರುತ್ತೆ, ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಈ ಥರ ಯಾರಾದರೂ ಮನೆ ಹತ್ರ ತಂದರೆ ತಗೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಇದೆ ಅದು. ಏನೋ ಹೊಸ ಥರ ಸ್ನ್ಯಾಕ್ಸ್ ಅನ್ನಿಸ್ತು ನನಗೆ. ಹೆಲ್ದಿಯಾಗಿರುತ್ತಲ್ವ, ಗೋಧಿಯಿಂದ ಮಾಡಿದ್ದಾರೆ. ಮತ್ತು ಏನು ಆ ಥರ ಗಲೀಜು ಅನಿಸ್ತಾ ಇರಲಿಲ್ಲ, ನೀಟಾಗೂ ಇತ್ತು. ಇನ್ನು ಮಂಡಕ್ಕಿಲೇ ಸ್ವಲ್ಪ ಗಲೀಜು ಅನಿಸ್ತಾ ಇರುತ್ತೆ, ಇದರಲ್ಲಿ ಏನು ಅಷ್ಟು ಗಲೀಜು ಅನ್ನಿಸ್ಲಿಲ್ಲ ನನಗೆ. ಕಪ್ಪು ಕಪ್ಪಗೆ ಬರ್ತಾ ಇರುತ್ತಲ್ವ, ಆ ಥರ ಏನೂ ಇರಲಿಲ್ಲ, ನೀಟಾಗೇ ಇತ್ತಿದು.
ಇವಾಗೆಲ್ಲ ಅದನ್ನು ಆ ಒಗ್ಗರಣೆಗೆ ಹಾಕ್ಬಿಟ್ಟು ಇನ್ನೊಂದು ಸರಿ ಎಲ್ಲ ನೀಟಾಗಿ ಇದು ಮಾಡಬೇಕು. ಗರಿ ಗರಿಯಾಗಿ ಬರುತ್ತೆ. ಒಂದು ಸ್ವಲ್ಪ ಲಾಸ್ಟಲ್ಲಿ ಕಡಲೆ ಹಿಟ್ಟು ಹಾಕಬೇಕು, ಹುರ್ಗಡ್ಲೆ ಹಿಟ್ಟು ಅಷ್ಟೇ. ಇದಕ್ಕೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳಿಗೂ ತಿಂತಾಳೋ ಇಲ್ವೋ ಅಂದ್ಕೊಂಡಿದ್ದೆ, ಒಂದು ಸರಿ ಟೇಸ್ಟ್ ನೋಡಿದ್ಲು, ತುಂಬ ಚೆನ್ನಾಗಿದೆ ಅಂತ ಹೇಳಿ ತಿಂದಳು. Thank you, thanks for watching.